ನಡಿಯ ಕುಸ್ತಿಯ ಕಣದಾಗ.
ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. And ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ನಾವು ಯೋಗ ಫ್ಯಾಮಿಲಿ ಜೊತೆ ಒನ್ ಡೇ ಟ್ರಿಪ್ ಹೋಗೋಣ ಅಂತೇಳಿ ರೆಡಿಯಾಗಿ ಹೊರಟ್ವಿ. ಮಾರ್ನಿಂಗ್ 4 ಓ ಕ್ಲಾಕ್ಗೆ ಹೊರಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡ್ರು. ಸೊ ಹೊರಡೋಷ್ಟರಲ್ಲಿ ಆಯಿತು 4:30 ಹತ್ತತ್ರ ಆಯಿತು. ಇಲ್ಲಿ ಬಂದಿರೋ ಅಂಥವ್ರು ಎಲ್ಲರೂ 20-25 ಇಯರ್ಸ್ ಇಂದನೂ ಯೋಗ ಮಾಡ್ತಿರೋ ಅಂಥವ್ರು ಇದ್ದಾರೆ. ಇವಾಗ 2, 3, 4 ಇಯರ್ಸಿಂದನೂ ಸ್ಟಾರ್ಟ್ ಮಾಡಿರೋವಂಥವ್ರು ಇದ್ದಾರೆ. ಸೊ ಇವರೆಲ್ಲ ಪ್ರತಿ ವರ್ಷ ಕೂಡ ಟ್ರಿಪ್ಗೆ ಹೋಗ್ತಾರೆ. ಇವಾಗ ಇತ್ತೀಚೆಗೆ 3 ಮಂತ್ಸ್, 4 ಮಂತ್ಸ್ ಆ ಥರ ಒನ್ ಒನ್ ಟ್ರಿಪ್ ಹೋಗ್ತಾರೆ. ಸೊ ಇವಾಗ ಮುಂಚೆ ಎಲ್ಲ ಅವರು ಜಿಗ್ನಿಗೆ ಹೋಗ್ತಿದ್ರಂತೆ. ಸೊ ಇವಾಗ ಫಸ್ಟ್ ಟೈಮ್ ಈ ರೀತಿಯಾಗಿ ಮಾಡಿರೋದು.
ನನ್ನ ಹೆಸರು ಮಾಲಾ ಮಂಜುನಾಥ್ ಅಂತ. ಚೆನ್ನಾಗಿ. ಹಲೋ, ಮಾಲಾ ಮಂಜುನಾಥ್ ಅಂತ.
ನೀವು ಯೋಗ ಮಾಡ್ತಾ ಇದ್ದೀರಾ ಮೇಡಮ್ ಅವರೇ?
ಹೌದು ಸರ್.
ಎಷ್ಟನೇ ಬ್ಯಾಚ್ ನಿಮ್ದು ಚಿನ್ನಾಗಿನಹಳ್ಳಿಯಲ್ಲಿ?
ಸರ್, ನಾನು ಯಾವ ಬ್ಯಾಚ್ ಮಾಡಿಲ್ಲ, ಮನೆಯಲ್ಲೇ ಮಾಡ್ಕೊಂತೀನಿ.
ಮನೆಯಲ್ಲೇ ಮಾಡ್ತಾ ಇದ್ರು ಯೋಗ. ಮನೆಯಲ್ಲೇ ಮಾಡ್ತಾ ಇದ್ರು ಯೋಗನ. ಸೂರ್ಯ ನಮಸ್ಕಾರ ಮಾಡ್ತಾ ಇದ್ರಾ?
ಹೌದು ಸರ್.
ದೇವಸ್ಥಾನಗಳಲ್ಲಿ ಹಾಡುಗಳು ಹೇಳ್ತೀರಾ ಮೇಡಮ್ ಅವರೇ?
ಸರ್, ಸ್ವಲ್ಪ ಸ್ವಲ್ಪ ಕಲ್ತಿದ್ದೀನಿ ಸರ್.
ಹೇಳಿ ಮೇಡಮ್ ಅವರೇ.
ಶೋಭಾ ಅವರು ಅಂದ್ರೆ ಮತ್ತೆ ಮೊಬೈಲಲ್ಲಿ ನೋಡ್ಕೊಂಡು ಒಂದೊಂದು ಸ್ವಲ್ಪ ಕಲ್ತ್ಕೊಂಡಿದ್ದೀನಿ, ಯೋಗ ಮಾಡ್ತಾ ಇದ್ದೀನಿ.
ಇವಾಗ ನಿಮ್ಮೂರಲ್ಲಿ ಏನಾರ ಯೋಗ ಹೇಳ್ಕೊಡೋರು ಇದಾರಾ?
ಇದಾರೆ ಸರ್.
ಮತ್ತೆ ಯಾಕೆ ಹೋಗ್ತಾ ಇಲ್ಲ ಮೇಡಮ್ ಅವರೇ ನೀವಲ್ಲಿ?
ಹೋಗ್ಬೇಕು ಸರ್ ಇನ್ಮೇಲೆ.
ಹೋಗಿ ಮೇಡಮ್ ಅವರೇ, ಚೆನ್ನಾಗಿರುತ್ತೆ ಯೋಗ, ಮನೇಲಿ ಮಾಡೋ ಯೋಗಾನು.
ಹೌದೌದೌದು.
ಇದ್ರಲ್ಲಿ ಯೋಗ ಸಂಸ್ಥೆಯಲ್ಲಿ ಮಾಡೋ ಯೋಗ ಅದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ.
ಶೋಭಾ.
ಹಾಡಿ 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 ಹೇಳಿ, ಹಾಡಿ ಹೇಳಿ ಹಾಡಿ.
ಶ್ರೀಕಾರನೇ ಶ್ರೀನಿವಾಸನೇ ಶೇಷಾದ್ರಿಗಿರಿವಾಸ ಶ್ರೀರಮಣನೇ ಶ್ರೀಚಕ್ರ ಶ್ರೀಶಂಖಭೂಷಿತನೇ ಆತ್ಮಾಯ ದೇಹಾಯ ಆರಾಧನೆ ಶ್ರೀ ಶ್ರೀನಿವಾಸ ಶ್ರೀರಮಣನೇ ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ ಲಕುಮಿಯ ಮನವ ಕಲುಕುತ್ತಲಿರುವ ಶ್ರೀ ವೆಂಕಟೇಶ ಭದ್ರಾದ್ರಿ ರಾಮನ.
4-5 ಪ್ಲೇಸಸ್ ಎಲ್ಲ ಇತ್ತು ಹೋಗುವಂಥದ್ದು. ನಾವು ಫಸ್ಟ್ ಹೋಗಿದ್ದು ಕಬ್ಬಾಳಮ್ಮ ದೇವಸ್ಥಾನಕ್ಕೆ. ಸೊ ಆನ್ the way ಹೋಗ್ತಾ ತುಂಬ ಎಂಜಾಯ್ ಮಾಡ್ಕೊಂಡು ಹೋದ್ವಿ, ಹಾಡು, ತಮಾಷೆ.
ನಾನು ಲಿಂಗಾಷ್ಟಕ ಹಾಡನ್ನು ಹಾಡ್ತಾ ಇದ್ದೀನಿ. ಎಲ್ಲರೂ ನನ್ನ ಜೊತೆ ಕೈ ಜೋಡು ಅಲ್ಲ, ಚಪ್ಪಾಳೆ ಅಲ್ಲ, ಬಾಯಲ್ಲಿ ಹಾಡ್ಬೋದು, ಓಕೆನಾ? ಕೇಳಿಸ್ತಾ ಇದೆ ಎಲ್ಲರಿಗೂ ಅಲ್ವಾ? ನನ್ನ ಹೆಸರು ವರಲಕ್ಷ್ಮಿ, ನಾನು ಸರ್ಕಾರಿ ಶಾಲೆ ಶಿಕ್ಷಕಿ. Thank you. Brahma Murari ಸುರಾರ್ಚಿತಲಿಂಗ ಮಲಭಾಷಿತ ಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿ ಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ನಡಿಯ ಹೇ ಯವ್ವ ನೋಡಿ ಬರುಣ ನಡಿಯ. ಕುಸ್ತಿಯ ಕಣದಾಗ ಕಸ್ತೂರಿ ಕಂಡೆನ, ಕಸ್ತೂರಿ ಕಂಡೇನ, ಹೇ ಯವ್ವ ಕಸ್ತೂರಿ ಕಂಡೇನ. ಬೆಪ್ಪಾಗಿ ಸುಸ್ತು ಹೊಡೆದಾನ ಬಲವಂತ ನೋಡಿ ಬರುಣ ನಡಿಯ. ಹೇ ಯವ್ವ ನೋಡಿ ಬರುಣ ನಡಿಯ. ಸೋಮಲಿಂಗನ ಗುಡಿ ಮ್ಯಾಲ ಬಂಗಾರ ಛಡಿ ಮ್ಯಾಲ ಬಂಗಾರ ಛಡಿಯ, ಹೇ ಯವ್ವ ಮ್ಯಾಲ ಬಂಗಾರ ಛಡಿಯ. ಇದನ್ಯಾರ ಕಟ್ಟಿಸ್ಯಾರ ಹೊಸ ಗೂಡಿ ಕೇಳುತ್ತೆವ್ವ ನೋಡಿ ಬರುಣ ನಡಿಯ. ಹೇ ಯವ್ವ ನೋಡಿ ಬರುಣ ನಡಿಯ. Thank you.
ಅಲ್ಲಿ ರಿಯಲ್ ಸಾಂಗ್ ಏನು ಡ್ಯಾನ್ಸ್ ಮಾಡ್ತಿದ್ರು ಅದನ್ನು ಹಾಕಿದರೆ ಸಖತ್ತಾಗಿರ್ತಾ ಇತ್ತು. ಬಟ್ ಅದನ್ನೇ ಅಪ್ಲೋಡ್ ಮಾಡಿದ್ರೆ ಕಾಪಿ ರೈಟ್ಸ್ ಬಂದುಬಿಡುತ್ತೆ. ಸೊ ಹಾಗಾಗಿ ನಾನು ಮ್ಯೂಸಿಕ್ನ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ನಾವಿನ್ನು ದೇವಸ್ಥಾನಕ್ಕೆ ಬಂದು ರೀಚ್ ಆಗೋಷ್ಟರಲ್ಲಿ 9, 10, 9 o'clock, 9:30 ಆ ಹತ್ರ ಆಗಿತ್ತು. ಸೊ ನಾವು ಬಂದಿದ್ದು ವೆಡ್ನೆಸ್ಡೇ ಆಗಿತ್ತು. ಸೊ ಈ ಬೇರೆ ದಿವಸ ಲೈಕ್ ಮಂಡೇ, ಟ್ಯೂಸ್ಡೇ, ಫ್ರೈಡೇ ಆ ಥರ ಬಂದರೆ ತುಂಬ ರಶ್ ಇರ್ತಿತ್ತಂತೆ. ಬಟ್ ನಾವು ಹೋಗಿದ್ದು ವೆಡ್ನೆಸ್ಡೇ ಆಗಿರೋದ್ರಿಂದ ರಶ್ ಅಂತ ಏನೂ ಇರಲಿಲ್ಲ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಆ್ಯಂಡ್ ನಾನು ಕೂಡ ಅಲ್ಲಿ ಹೋಗಿದ್ದು ಫಸ್ಟ್ ಟೈಮೇ. ಹಾಗೆ ಮುಂದೆ ಒಂದು 2 ಕಿಲೋಮೀಟ್ರ್ ಮುಂದೆ ಟಿಫನ್ ಮುಗಿಸ್ಕೊಂಬರೋಣ ಅಂತ ಟಿಫನ್ ಕೂತ್ಕೊಂಡ್ರಿ. ಅಲ್ಲಿ ಬಂದು ಚಿತ್ರಾನ್ನ ಮತ್ತು ಚಟ್ನಿನ ಮಾಡ್ಕೊಂಡು ಬಂದಿದ್ದರು. ಸೊ ಈ ವ್ಲಾಗ್ ಇಷ್ಟೇ. ನಾನು ಇನ್ನೂ ಪಾರ್ಟ್ 2 ಕಂಟಿನ್ಯೂ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. Bye, thank you for watching.